ನಮಸ್ಕಾರ ಎಲ್ರಿಗೂ. ರಾಯರ ವ್ರತಗಳನ್ನು ಸುಮಾರಷ್ಟು ನನ್ನ ಚಾನಲ್ನಲ್ಲಿ ನಾನೀಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ರಾಯರ ವರ್ಧಂತಿಯ ಹಿಂದೆ ಮಾಡುವಂತಹ ಒಂದಷ್ಟು ವ್ರತಗಳ ಬಗ್ಗೆನೂ ಹಿಂದೆ ಈಗ ಆಲ್ರೆಡಿ ಹಾಕಿದ್ದೀನಿ. ಮತ್ತೆ ಈಗ ಮತ್ತೊಂದಷ್ಟು ಹಾಕ್ತಾ ಹೋಗ್ತೀನಿ ವರ್ಧಂತಿಯವರೆಗೂ. ನೋಡಿ, ರಾಯರ ವ್ರತ ಅಂತ ಹೇಳಿ ಬಂದಾಗ ನಾವು ಅಲ್ಲಿ ಕೆಲವೊಂದಷ್ಟು ನಿಯಮಗಳನ್ನ ಯಾವುದೇ ರಾಯರ ವ್ರತ ಆದರೂ ಪಾಲನೆ ಮಾಡಲೇಬೇಕಾಗತ್ತೆ. ನಾನು ವಿಡಿಯೋಗಳಲ್ಲಿ ಪ್ರತಿಯೊಂದು ವ್ರತದ ವಿಡಿಯೋ ಹಾಕಿದಾಗ ಅದರಲ್ಲಿ ಹೇಳಿರ್ತೀನಿ. ಇನ್ನು ಮುಂದೆನೂ ಹಾಕಿದಾಗ ಪ್ರತಿಯೊಂದು ವಿಡಿಯೋನಲ್ಲೂ ಹೇಳ್ತಾ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ರಾಯರ ವ್ರತ ಅಂತ ಹೇಳಿ ಬಂದಾಗ ನಾವು ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡ್ಕೊಳ್ಬೇಕು ಅನ್ನುವಂತಹದ್ದನ್ನು ಈ ವಿಡಿಯೋನಲ್ಲಿ ಹೇಳ್ತೀನಿ. ಒಂದು ಕಡೆ ಬರೆದಿಟ್ಕೊಳ್ಳೋದು ಅಥವಾ ಏನಾದರೂ ನೆನ್ಪಿಟ್ಕೊಳ್ಳೋದು ಮಾಡ್ಕೊಳ್ಳಿ. ಇದನ್ನು ನಾವು ಪಾಲನೆ ಮಾಡ್ಕೋಬೇಕು. ಈ ನಿಯಮಗಳನ್ನ ನಾವು ಎಲ್ಲೋ ಒಂದು ಕಡೆ ಸರಿಯಾದಂತಹ ರೀತಿಯಲ್ಲಿ ಪಾಲನೆ ಮಾಡ್ದಿಲ್ದಿದ್ದಾಗಲೇ ಎಷ್ಟೋ ಜನಕ್ಕೆ ಸಂಕಲ್ಪ ಸಿದ್ಧಿಯಾಗಿರೋದಿಲ್ಲ. ರಾಯರ ವ್ರತಗಳಲ್ಲಿ ನಿಯಮ ನಿಷ್ಠೆ ಇಂದ ನಾವು ಮಾಡಿದಾಗಲೇ ನಮಗೆ ಸಂಕಲ್ಪ ಸಿದ್ಧಿಸುತ್ತೆ. ಎಲ್ಲವನ್ನು ರಾಯರು ನೋಡ್ತಾರೆ. ನಾವು ಎಷ್ಟು ನಿಷ್ಠೆಯಿಂದ ಎಷ್ಟು ಭಕ್ತಿಯಿಂದ ಮಾಡ್ತಾ ಇದ್ದೀವಿ ರಾಯರ ವ್ರತ ಅನ್ನೋದ್ರ ಮೇಲೇ ನಮ್ಮ ಸಂಕಲ್ಪ ಸಿದ್ಧಿಸುವಂಥದ್ದು. ಮತ್ತು ರಾಯರ ವರ್ಧಂತಿಯ ಹಿಂದೆ 3 ಗುರುವಾರ ಪೂಜೆ ಮಾಡುವಂಥದ್ರ ಬಗ್ಗೆ ನಾನು ಹಾಕಿದ್ದೆ. ಅಲ್ಲಿ ಒಂದಷ್ಟು ಕಾಮೆಂಟು, ಈಗ ಆಲ್ರೆಡಿ ಅವರು ರಾಯರ ಒಂದಷ್ಟು ವ್ರತಗಳನ್ನು ಮಾಡ್ತಿದ್ರೆ ಹೊಸದಾಗಿ ಇದನ್ನು ಮಾಡ್ಬೋದಾ ಅಂತಂದು. ಖಂಡಿತವಾಗಿ ಮಾಡ್ಬೋದು. ಯಾಕೆ ಅಂತಂದರೆ ನಮಗೆ ರಾಯರ ವರ್ಧಂತಿಯ ಹಿಂದಿನ ಗುರುವಾರ ಏನಿದೆ ನಮಗೆ ಪದೇ ಪದೇ ಸಿಗೋದಿಲ್ಲ. ಹಾಗಾಗಿ ನೀವು ಯಾವುದೇ ರಾಯರ ವ್ರತವನ್ನು ಈಗ ಆಲ್ರೆಡಿ ಮಾಡ್ತಾ ಇದ್ದು ಅದು ಎಷ್ಟು ದಿನ ಆಗಿದ್ರೂ ಪರವಾಗಿಲ್ಲ, ನೀವು ನಾಳೆ ಗುರುವಾರ ಸಂಕಲ್ಪ ಮಾಡಿಕೊಂಡು ರಾಯರ 3 ಗುರುವಾರಗಳ ಪೂಜೆಯನ್ನು ಮಾಡ್ಬೋದು. ಯಾವುದೇ ಅಡ್ಡಿ ಯಾವುದೇ ತೊಂದರೆ ಆಗೋದಿಲ್ಲ, ಮಾಡ್ಕೊಳ್ಳಿ. ಇನ್ನು ಏನೆಲ್ಲ ನಿಯಮಗಳನ್ನ ನಾವು ಪಾಲನೆ ಮಾಡಬೇಕು ಅಂತ ಹೇಳಿ ನೋಡಿದಾಗ, ರಾಯರ ವ್ರತ ಅಂತ ಹೇಳಿ ಮಾಡುವಾಗ ನೋಡಿ, ನಮ್ಮ ಮನೆಯಲ್ಲಿ ಬೇರೆ ದಿನಗಳಿಗಿಂತ ಅಂದರೆ ನಾವು ಏನು ನಾರ್ಮಲ್ಲಾಗಿ ಗುರುವಾರಗಳು ಪೂಜೆ ಮಾಡ್ತೀವಿ ಅಥವಾ ಪ್ರತಿನಿತ್ಯ ರಾಯರ ಪೂಜೆ ಮಾಡ್ತೀವಿ, ಆ ಸಮಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ರಾಯರ ಸಾನ್ನಿಧ್ಯ ಅಂದರೆ ಸಾಕ್ಷಾತ್ ರಾಯರು ನಮ್ಮ ಮನೆಯಲ್ಲಿ ಇರ್ತಾರೆ. ಆವಾಗ ನಾವು ಅವರನ್ನು ಹೇಗೆ ಗೌರವಯುತವಾಗಿ ನೋಡ್ಕೋಬೇಕೋ ಹಾಗೆ ನೋಡ್ಕೋಬೇಕು. ಯತಿಗಳು ಅವರು ಮಡಿ ಪಾಲನೆ ಆಗಲೇಬೇಕಾಗತ್ತೆ. ವ್ರತ ಅಂತ ಹೇಳಿ ನಾವು ಹಿಡಿಯೋದು, ಮನೆಯಲ್ಲಿ ಸದಸ್ಯರು ಕೇಳೋದಿಲ್ಲ, ಹೊರಗಡೆ ನಾನ್ ವೆಜ್ ತಿಂತಾರೆ, ಮನೆ ಒಳಗಡೆ ಬರ್ತಾರೆ, ಖಂಡಿತ ಇದೆಲ್ಲ ತಪ್ಪು. ಅರ್ಥ ಮಾಡ್ಕೋಬೇಕು ಫ್ಯಾಮಿಲಿ ಮೆಂಬರ್ಸನ್ನು, ಯಾರ ಸಂತೋಷಕ್ಕೋಸ್ಕರ ಅವರು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು. ರಾಯರು ಸಾಕ್ಷಾತ್ ನಮ್ಮ ಮನೆಯಲ್ಲಿದ್ದಾಗ ದಯಮಾಡಿ ನಾನ್ ವೆಜ್ ಹೊರಗಡೆ ತಿಂದೂ ಸಹ ಮನೆ ಒಳಗಡೆ ಓಡಾಡುವಂತಹದ್ದು, ಬರುವಂತಹದ್ದು, ಅಥವಾ ಬೇರೆ ಅಕ್ಕಪಕ್ಕದ ಮನೆಯವರು ಸಹ ತಿಂದಿದ್ದಾರೆ ನಾನ್ ವೆಜ್ಜು ಅಂತಂದರೆ ಅವರು ಎಲ್ಲೋ ಒಂದು ಕಡೆ ನಿಮ್ಮ ಮನೆಗೆ ಬರುವಂತಹದ್ದನ್ನು ಸಹ ಅಂಟು ಮುಂಟಾಗತ್ತೆ. ನಾನು ಇರುವಂಥದ್ದನ್ನು ಹೇಳ್ತೀನಿ, ಅದನ್ನು ನೀವು ಹೇಗೆ ತಗೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು.
ನೋಡಿ, ಇನ್ನು ರಾಯರ ವ್ರತ ಅಂತ ಹೇಳಿ ಬಂದಾಗ ಪ್ರತಿನಿತ್ಯ ನಾವು ನೆಲವನ್ನು ಒರೆಸ್ಬೇಕಾಗತ್ತೆ. ನಿಮಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ದಯಮಾಡಿ ಸ್ವಲ್ಪ ಬೆಳಗ್ಗೆ ಎದ್ದು ಬೇಗ ಪ್ರತಿನಿತ್ಯ ನೆಲವನ್ನು ಒರೆಸ್ಕೊಳ್ಳಿ. ಯಾಕೆ ಅಂತಂದರೆ ನಮಗೆ ತಿಳಿದಲೇ ಎಷ್ಟೋ ನೆಗೆಟಿವ್ ಎನರ್ಜಿಗಳು ಹೊರಗಡೆಯಿಂದ ನಾವು ಓಡಾಡಿಕೊಂಡು ಬಂದಾಗ ಮನೆ ತಲುಪಿರುತ್ತೆ. ನಾವು ದಿನನಿತ್ಯ ನೆಲ ಒರೆಸೋದ್ರಿಂದಲೇ ಮನೆ ಎಷ್ಟೋ ಏಳ್ಗೆಯತ್ತ ಸಾಗುತ್ತೆ. ನೆಲವನ್ನು ಒರೆಸ್ದಲೇ ರಾಯರ ವ್ರತಗಳಲ್ಲಿ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಆಮೇಲೆ ದೇವರ ಮನೆಯೂ ಸಹ ಒಂದು ಸಪ್ರೇಟ್ ಬಟ್ಟೆ ಇಟ್ಕೊಂಡು ರಾಯರ ಪೂಜೆ ಮಾಡಲಿಕ್ಕೆ ಮುಂಚೆ ದೇವರ ಮನೆಯೂ ನಾವು ಸಹ ಒರೆಸ್ಕೋಬೇಕಾಗತ್ತೆ. ಇನ್ನು ವ್ರತ ಮಾಡುವಂತಹವರು ವ್ರತವನ್ನು ನೀವು ಎಷ್ಟೇ ದಿನ ಇಡಿರಿ, 9, 21, 48, 16, ಎಷ್ಟೇ ದಿನ ಹಿಡಿದ್ರೂ ಏಕಾದಶಿಯನ್ನು ಹೊರತುಪಡಿಸಿ ದೇವರ ಮನೆಯಲ್ಲಿ ರಾಯರಿಗೆ ನೈವೇದ್ಯವನ್ನು ಇಡಲೇಬೇಕು. ನೈವೇದ್ಯ ಅಂದರೆ ಪ್ರತಿನಿತ್ಯ ಒಲೆ ಮೇಲೆ ಬೇಯಿಸಿ ಸಿಹಿನೇ ಇಡಬೇಕು ಅಂತೇನಿಲ್ಲ. ಕಲ್ಲು ಸಕ್ಕರೆ, ಡ್ರೈ ಫ್ರೂಟ್ಸು, ಹಾಲು ಬೆಲ್ಲ, ಹಾಲು ಸಕ್ಕರೆ, ಏನೂ ಇಲ್ವಾ 2 ಬಾಳೆಹಣ್ಣು, ನಿಮ್ಮ ಮನೆಯಲ್ಲಿ ಏನಿದ್ರೂ ಅದನ್ನು ಇಟ್ಟರೆ ನಡೆಯುತ್ತೆ. ಕೊಬ್ಬರಿ ಸಕ್ಕರೆ. ಆದರೆ ಹೊರಗಡೆಯಿಂದ ತಂದಂತಹ ಬೇಕ್ರಿ ಸ್ವೀಟ್ಸ್ಗಳು, ಚಾಕ್ಲೇಟ್ಸ್ಗಳು ಆ ಥರದನ್ನೆಲ್ಲ ದಯಮಾಡಿ ರಾಯರಿಗೆ ಇಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿರುವಂತಹ ಹಣ್ಣು ಹಂಪಲು, ಡ್ರೈ ಫ್ರೂಟ್ಸು ನಾನು ಹೇಳಿದ್ನಲ್ಲ ಆ ಥರದನ್ನು ಇಟ್ಕೊಳ್ಳಿ. ವ್ರತ ಮಾಡುವಂತಹವರು ಹೊರಗಡೆ ಹೋಟೆಲ್ನಲ್ಲಿ ತಿನ್ನಬಾರ್ದು ವ್ರತ ಮಾಡೋ ಅಷ್ಟು ದಿನ. ಏನೋ ಅನಿವಾರ್ಯ ಆಗೋಯ್ತಾ ಹೊರಗಡೆ ತಿನ್ನಲೇಬೇಕಾದಂತಹ ಪರಿಸ್ಥಿತಿ ಬಂದಾಗ ಒಂದು ಟೈಮ್ ಏನೂ ಮಾಡಲಿಕ್ಕಾಗಲ್ಲ. ಆದರೆ ಅನಿವಾರ್ಯ ಇಲ್ದಲೆ ತಿನ್ನಬೇಡಿ, ವ್ರತ ಭಂಗ ಆದ ಹಾಗೆ ಆಗತ್ತೆ. ಮತ್ತು ವ್ರತವನ್ನು ಮಾಡುವಂತಹವರು ದಯಮಾಡಿ ಯಾರ ಮನೆಯ ವಿಚಾರಗಳನ್ನು ಸಹ ಮಾತನಾಡಲಿಕ್ಕೆ ಹೋಗಬೇಡಿ. ಅಂದರೆ ಅವ್ರು ಹಾಗೆ, ಇವ್ರು ಹೀಗೆ, ನಮ್ಮ ಪಕ್ಕದ ಮನೆಯವ್ರು ಹೀಗೆ, ನಮ್ಮ ನೆಂಟರಿಷ್ಟಲ್ಲಿ ಹೀಗೆ, ಈ ಥರ ಎಲ್ಲ ಮಾತಾಡಿ ಕಾಡು ಹರಟೆ ಹೊಡಿಬಾರ್ದು. ವ್ರತವನ್ನು ಹಿಡ್ದಿರೋಅಷ್ಟು ದಿನ ರಾಯರ ಸ್ಮರಣೆಯನ್ನು ಮಾಡುವಂತಹದ್ದು, ಅವರ ಸ್ತೋತ್ರಗಳನ್ನು ಕೇಳುವಂತಹದ್ದು, ರಾಯರ ಚರಿತ್ರೆಯನ್ನು ಓದುವಂಥದ್ದು, ಅಥವಾ ಮೊಬೈಲ್ನಲ್ಲೇ ಆಗಲಿ ಅವರ ಚಲನಚಿತ್ರಗಳನ್ನು ನೋಡುವಂತಹದ್ದು, ಆ ರೀತಿ ಕತೆ ಕಳಿಬೇಕೇ ಹೊರತು ಕಾಡು ಹರಟೆ ಹೊಡಿಬಾರ್ದು. ವ್ರತ ಮಾಡುವಾಗ ಆದಷ್ಟು ರಾಯರ ಧ್ಯಾನದಲ್ಲಿ ನೀವು ಕಥೆಯನ್ನು ಕಳಿಬೇಕಾಗತ್ತೆ. ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ರಾಯರ ವ್ರತವನ್ನು ಮಾಡುವಷ್ಟು ದಿನ. ಸಂತಾನಕ್ಕೋಸ್ಕರ ನೀವು ಮಾಡ್ತಾ ಇದ್ರೂ ಬ್ರಹ್ಮಚರ್ಯ ಪಾಲನೆ ಆಗಲಿ. ಆ ವ್ರತವನ್ನು ಮಾಡಿದ್ದಾಗಿ ನಿಮಗೆ 3 ತಿಂಗಳ ತನಕನೂ ಕಾಲಾವಕಾಶ ಇರುತ್ತೆ ವ್ರತ ಸಂಕಲ್ಪವನ್ನು ಸಿದ್ಧಿಸೋದಕ್ಕೆ. ಹಾಗಾಗಿ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಆ ಸಂತಾನ ಅಪೇಕ್ಷೆ ಇಟ್ಕೊಂಡಿರೋರು ಸಹ. ನಾನ್ ವೆಜ್ ತಿನ್ನಬಾರ್ದು. ಮನೆಯ ಸದಸ್ಯರು ಸಹ ಹೊರಗಡೆ ತಿಂದು ಒಳಗೆ ಬರುವಂತಹದ್ದು ನಿಷಿದ್ಧ.
ಕೇಳದೇ ಇಲ್ಲ ಅನ್ನುವಂತಹದ್ದಾದರೆ ದಯಮಾಡಿ ವ್ರತಗಳನ್ನು ಹಿಡಿದಿಲ್ದಿದ್ರೂ ತೊಂದರೆ ಇಲ್ಲ. ನೀವು ಒಬ್ಬರು ವ್ರತ ಮಾಡೋದು ಅಥವಾ ಮನೆಯಲ್ಲಿ ಇನ್ಯಾರೋ ತಿಂದ್ಬಿಟ್ಟು ಬರೋವಂಥದ್ದು ಅಥವಾ ಮನೆಗೆ ತಂದು ತಿನ್ನುವಂಥದ್ದು ಇದೆಲ್ಲ ಆಯಿತು ಅಂದರೆ ಕಷ್ಟ ಕಳ್ಕೊಳ್ಳೋದಕ್ಕೋಸ್ಕರ ವ್ರತ ಮಾಡೋಕ್ಕೋಗಿ ಇನ್ನೊಂದಷ್ಟು ಕಷ್ಟ ಮೈ ಮೇಲೆ ಎಳ್ಕೋತೀರ. ಸೊ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬನ್ನಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಅವ್ರ ಒಪ್ಪಿಗೆ ಇತ್ತು ಅಂತಂದರೆ ಮಾಡಿ, ಇಲ್ವಾ ನಿಮ್ಮ ಶಕ್ತಾನುಸಾರ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ಸುಮ್ಮನಾಗಿ. ಯಾವ ಕಾರಣಕ್ಕೂ ಕೇಳಲ್ಲ ಅವರು ಅಂದ್ರೂ ಏನೂ ಮಾಡಲಿಕ್ಕಾಗಲ್ಲ. ಒಟ್ಟಿನಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಯಾರು ಹೊರಗಡೆ ತಿಂದೂ ಸಹ ವ್ರತಗಳ ಸಮಯದಲ್ಲಿ ಒಳಗಡೆ ಓಡಾಡುವಂತಹದ್ದು ನಿಷಿದ್ಧ. ಯಾಕೆ ಅಂದರೆ ಸಾಕ್ಷಾತ್ ರಾಯರು ನಿಮ್ಮ ಮನೆಯಲ್ಲಿ ಇರ್ತಾರೆ. ಮತ್ತು ವ್ರತವನ್ನು ಮಾಡುವಂತಹ ಹೆಣ್ಮಕ್ಳು ವ್ರತಗಳನ್ನು ಮಾಡೋ ಅಷ್ಟು ದಿನ ಸೀರೆ ಧರಿಸಿ, ಬಳೆ ಹಾಕ್ಕೊಂಡು, ಹಣೆಗೆ ಕುಂಕುಮ ಧಾರಣೆ ಮಾಡಿ, ಕೆನ್ನೆಗೆ ಅರಿಶಿನ ಇಟ್ಕೊಂಡು ಪೂಜೆ ಮಾಡಬೇಕು. ಆವಾಗಲೇ ನಿಮಗೆ ಅದು ವ್ರತದ ಸಂಕಲ್ಪ ಏನಿದೆ ಸಿದ್ಧಿಯಾಗುವಂತಹದ್ದು. ಚೂಡಿದಾರು, ನೈಟಿ, ನೈಟ್ ಡ್ರೆಸ್ಗಳಲ್ಲಿ ರಾಯರ ಪೂಜೆನ ಖಂಡಿತ ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮಗೆ ಶ್ರೇಯಸ್ಸಲ್ಲ. ಗಂಡಸರಾದರೆ ಪಂಚೆ, ಧೋತ್ರ ಮತ್ತು ಹಣೆಗೆ ಗಂಧವನ್ನು ಧರಿಸ್ಬಿಟ್ಟು ಪೂಜೆ ಮಾಡಿ. ರಾಯರ ಪೂಜೆಗೆ ಮುನ್ನ ಶ್ರೀಹರಿಧ್ಯಾನ ಮಾಡಿನೇ ರಾಯರ ಪೂಜೆಯನ್ನು ಮಾಡಬೇಕು, ಅದೇ ನಿಮಗೆ ಶ್ರೇಯಸ್ಸು. ಹೊರಗಡೆ ತುಳಸಿ ಇದ್ದರೆ ತುಳಸಿ ಬಳಿನೂ ಸಹ ನೀವು ನಾನು ಹೇಳ್ಕೊಟ್ಟ ಹಾಗೆ ಪೂಜೆಯನ್ನು ಮಾಡಿ ಒಂದು ದೀಪವನ್ನು ಹಚ್ಚಿ ಆ ನಂತರ ರಾಯರ ಪೂಜೆಯನ್ನು ಮಾಡ್ಕೊಳ್ಳಿ. ಇದಿಷ್ಟು ನೀವು ಪಾಲನೆ ಮಾಡಬೇಕಾದಂತಹ ನಿಯಮಗಳು. ರಾಯರ ವರ್ಧಂತಿಗೆ ಸಂಬಂಧಿಸಿದಂತೆ ಇನ್ನೂ ಒಂದಷ್ಟು ವ್ರತಗಳ ಬಗ್ಗೆ ಹಾಕುವಂತಹದ್ದಿದೆ, ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ. ಎಷ್ಟೆಲ್ಲ ಆಗುತ್ತೋ ಅಷ್ಟು ಮಾಡಿ, ಒಳ್ಳೆಯದಾಗತ್ತೆ. ನನಗೆ ದಯಮಾಡಿ ಪರ್ಸ್ನಲ್ಲಾಗಿ ತಿಳಿಸೋದ್ರ ಬದಲು ಈ ವ್ರತ ಮಾಡಿ ಈ ರೀತಿ ಒಳ್ಳೆಯದಾಯಿತು, ಆ ರೀತಿ ಆಯಿತು ಅನ್ನುವಂಥದ್ದನ್ನು ಇಲ್ಲೇ ನಿಮಗೆ ಯಾವ ವ್ರತ ಒಳ್ಳೇದಾಯಿತು ಅನ್ನುವಂತಹದನ್ನು ಕಾಮೆಂಟಲ್ಲಿ ಹಾಕಿ. ಏಕೆ ಅಂದರೆ ಅದು ನನ್ನ ಪ್ರಚಾರಕ್ಕಲ್ಲ, ನಿಮ್ಮನ್ನು ನೋಡಿ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗಿ ರಾಯರ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅವರ ಸಮಸ್ಯೆನೂ ಕಳ್ಕೊಳ್ಳಿ ಅನ್ನೋದಷ್ಟೇ ನನ್ನ ಆಶಯ. ಏಕೆಂದರೆ ಆ ಥರದ್ದನ್ನು ಓದಿದಾಗ ಎಂಥವ್ರಿಗೂ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ, ನಮ್ಮ ಸಮಸ್ಯೆನೂ ಕಳಿಬೋದಪ್ಪ ಇದರಿಂದ ಅಂತಂದು. ಖಂಡಿತವಾಗಿ ತಾಳ್ಮೆ ಇರಲಿ, ರಾಯರು ಯಾರ ಕೈಯೂ ಬಿಡೋದಿಲ್ಲ, ಒಳ್ಳೇದು ಮಾಡ್ತಾರೆ. ನಂಬಿಕೆಯಿಂದ ಅವರ ಸೇವೆಯನ್ನು ಮಾಡಿ. ನಮಸ್ಕಾರ ಎಲ್ರಿಗೂ.